ಶಿವನಿ ಮರ, ಶಿವಾನಿ ಮರ ಅಂತಾನೂ ಕೂಡ ಕರೀತಾರೆ. 40-50 ಅಡಿವರೆಗೂ ಎತ್ತರವಾಗಿ ಬೆಳೀತಕ್ಕಂಥ ವೃಕ್ಷ. ಕರುಳಿನ ಇನ್ಫೆಕ್ಷನ್ಗಳನ್ನು ಕೂಡ ನಾವು ಸರಿಪಡಿಸ್ಕೊಳ್ಬೋದು. ಮಕ್ಕಳಾಗದೇ ಇರತಕ್ಕಂಥ ಸಮಸ್ಯೆಗಳು ಹೆಚ್ಚಾಗಿ ಬರ್ತಾ ಇದ್ದಾವೆ. ಹೆಣ್ಮಕ್ಳಲ್ಲಿ AMH level ತುಂಬಾ ಕಮ್ಮಿಯಾಗಿರ್ತದೆ, FSH level ವ್ಯತ್ಯಾಸ ಆಗಿರ್ತದೆ. ಮಕ್ಕಳಾಗುವ ವ್ಯವಸ್ಥೆಯನ್ನು ಅವರಲ್ಲಿ ಕ್ರಿಯಾಶೀಲಗೊಳಿಸಬಹುದು. ತುಂಬಾ ವಿಪರೀತವಾಗಿ ಹೈಪರ್ ಅಸಿಡಿಟಿ ಇರ್ತದೆ ಕೆಲವರಲ್ಲಿ, ವಿಪರೀತ ಹೈಪರ್ ಅಸಿಡಿಟಿ ಇರ್ತದೆ. ನೀವು ಒಂದೇ ದಿವಸದಿಂದನೇ ಆ ಅಸಿಡಿಟಿ ಸಮಸ್ಯೆಯಿಂದ ಹೊರಗಡೆ ಬರ್ತೀರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ದಿನ ಒಂದು ವಿಶೇಷ ವೃಕ್ಷದ ಕುರಿತಾಗಿ ಮಾಹಿತಿಗಳನ್ನ ತಿಳಿಸ್ಕೊಡ್ತಾ ಇದ್ದೇವೆ. ಅದ್ಯಾವುದು ಅಂದ್ರೆ ಶಿವನಿ ಮರ, ಶಿವಾನಿ ಮರ ಅಂತಾನೂ ಕೂಡ ಕರೀತಾರೆ. ಇದರ ತೊಗಟೆ, ಬೇರು, ಎಲೆ, ಹಣ್ಣು ಎಲ್ಲವೂ ಕೂಡ ಔಷಧಿಮಯ. ಈ ವೃಕ್ಷ ತುಂಬಾ ದೊಡ್ಡದಾಗಿ ಬೆಳೀತದೆ, 40-50 ಅಡಿವರೆಗೂ ಎತ್ತರವಾಗಿ ಬೆಳೀತಕ್ಕಂಥ ವೃಕ್ಷ. ಮತ್ತೆ ಇದರ ಒಂದು ಕಾಯಿ ಹಸಿರು ಬಣ್ಣದ್ದು ಪ್ರಾರಂಭದಲ್ಲಿ ಆಗಿ ಮುಂದೆ ಹಣ್ಣಾದಾಗ ಹಳದಿ ಬಣ್ಣಕ್ಕೆ ತಿರುಗ್ತದೆ. ಈ ಹಣ್ಣುಗಳಲ್ಲಿ, ಎಲೆಗಳಲ್ಲಿ, ಆಮೇಲೆ ತೊಗಟೆಯಲ್ಲಿ, ಬೇರಿನಲ್ಲಿ ಯಾವೆಲ್ಲ ಔಷಧಿ ಸತ್ವಗಳಿದ್ದಾವೆ, ಅದನ್ನು ಹೇಗೆಲ್ಲ ನಾವು ಪ್ರಯೋಗ ಮಾಡ್ಬೋದು ಅನ್ನೋ ವಿಚಾರಗಳನ್ನ ತಿಳ್ಕೊಳ್ಳೋಣ. ಇದರ ವೈಜ್ಞಾನಿಕ ಹೆಸರು ವರ್ಟಿನೇಸಿಯಾ ಅಂತ ಹೇಳಿ. ವರ್ಟಿನೇಸಿಯಾ ಕುಟುಂಬಕ್ಕೆ ಸೇರಿದ್ದು ಜೆಮಿಲಿನ್ ಅರ್ಬೋನಿಯಾ ಅಂತಕ್ಕಂಥ ವೈಜ್ಞಾನಿಕ ಹೆಸರನ್ನು ಇದು ಹೊಂದಿದೆ. ಹೀಗೆ ಇದರ ಪ್ರಯೋಜನಗಳನ್ನು ಒಂದೊಂದಾಗಿ ನೋಡೋದಾದ್ರೆ, ಎಲೆಗಳನ್ನ ಒಂದು ಮುಷ್ಟಿ ಎಲೆಗಳನ್ನ 2 ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದನ್ನ ಅರ್ಧ ಗ್ಲಾಸಿಗೆ ಇಳಿಸಿ ಶೋಧಿಸಿ ಆ ಕಷಾಯವನ್ನು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ರಕ್ತ ಶುದ್ಧೀಕರಣ ಆಗುತ್ತೆ. ಜೊತೆಗೆ ನರಗಳ ಒಂದು ಶಕ್ತಿ, ನರ ದೌರ್ಬಲ್ಯತೆಯ ಒಂದು ಸಮಸ್ಯೆನ ನಾವು ದೂರ ಮಾಡ್ಕೊಂಡು ನರಗಳಲ್ಲಿ ಶಕ್ತಿಯನ್ನ ಕ್ರಿಯಾಶೀಲಗೊಳಿಸ್ಕೋಬಹುದು. ಹಾಗೂ ಈ ಎಲೆ ಕಷಾಯ ಅಜೀರ್ಣ ಮತ್ತು ಮಲಬದ್ಧತೆ ಸಮಸ್ಯೆಗೂ ಕೂಡ ಉಪಯೋಗಕಾರಿಯಾಗಿರ್ತದೆ. ಜೊತೆಗೆ ಈ ಎಲೆಯ ಕಷಾಯದಿಂದಾಗಿ ನಮ್ಮ ಒಂದು ಕರುಳಿನ ಇನ್ಫೆಕ್ಷನ್ಗಳನ್ನು ಕೂಡ ನಾವು ಸರಿಪಡಿಸ್ಕೊಳ್ಬೋದು.
ಇನ್ನು ಇದರ ಒಂದು ಹಣ್ಣು ಬಹಳ ವಿಶೇಷವಾಗಿರ್ತಕ್ಕಂಥ ವಾಜೀಕರಣ ಔಷಧಿ ಅಂತ ಹೇಳ್ಬೋದು. ಗಂಡು ಮಕ್ಕಳಲ್ಲಿ ಮತ್ತು ಹೆಣ್ಮಕ್ಕಳಲ್ಲಿ ಮುಖ್ಯವಾಗಿ ಮಕ್ಕಳಾಗದೇ ಇರತಕ್ಕಂಥ ಸಮಸ್ಯೆಗಳು ಹೆಚ್ಚಾಗಿ ಬರ್ತಾ ಇದ್ದಾವೆ. ಅಲ್ಲಿ ಮೂಲ ಕಾರಣ ಅಂದರೆ ಗಂಡು ಮಕ್ಕಳಲ್ಲಿ ಈ ಮೋಟಿಲಿಟಿ ಮತ್ತು ಕೌಂಟ್ ತುಂಬ ಕಡಿಮೆ ಇರ್ತದೆ, ಮಾರ್ಫಾಲಜಿಯಲ್ಲಿ ಕೂಡ ವ್ಯತ್ಯಾಸ ಇರ್ತದೆ. ಹೆಣ್ಮಕ್ಳಲ್ಲಿ AMH level ತುಂಬ ಕಮ್ಮಿಯಾಗಿರ್ತದೆ, FSH level ವ್ಯತ್ಯಾಸ ಆಗಿರ್ತದೆ. ಹೀಗೆ ಅಲ್ಲಿ ಹೆಣ್ಮಕ್ಳಲ್ಲಿ ಅಂಡಾಣುಗಳ ವ್ಯವಸ್ಥೆ ಏನಾಗಿರುತ್ತೆ, ಸ್ವಲ್ಪ ಅಸಮತೋಲನವಾಗಿರ್ತದೆ. ಗಂಡು ಮಕ್ಕಳಲ್ಲಿ ವೀರ್ಯಾಣುಗಳ ವ್ಯವಸ್ಥೆಯಲ್ಲಿ ಅಸಮತೋಲನ ಆಗಿರ್ತದೆ. ಅಂತಹ ಸಂದರ್ಭದಲ್ಲಿ ಇದು ವಾಜೀಕರಣವಾಗಿ ಕೆಲಸ ಮಾಡ್ತದೆ. ಮಕ್ಕಳಾಗಲಿಕ್ಕೆ ಇಂಥ ಒಂದು ಸಮಸ್ಯೆಗಳು ಎದುರಾದಾಗ ಇದರ ಹಣ್ಣನ್ನು ಏನು ಮಾಡ್ಬೇಕಂದ್ರೆ ಒಂದು 3-4 ಹಣ್ಣನ್ನು ತಿನ್ನಬೇಕು. ಒಂದು 3-4 ಹಣ್ಣು ಬೆಳಗ್ಗೆ ಸಾಯಂಕಾಲ. ಹಣ್ಣು ಫ್ರೆಶ್ ಆಗಿ ಸಿಗಲಿಲ್ಲ ಅಂದರೆ ಏನು ಮಾಡಬೇಕು, ಈ ನೆರಳಲ್ಲಿ ಒಣಗಿಸಿ ಹಣ್ಣನ್ನು ಸೀಸನಲ್ಲಿ ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಬೇಕು. ಆ ಪುಡಿಯನ್ನು ಕೂಡ 1 ರಿಂದ 2 ಚಮಚದಷ್ಟು ಸೇವನೆ ಮಾಡಬಹುದು. ಇದರ ಜೊತೆಗೆ ಇದನ್ನು ತಿಂದ ತಕ್ಷಣ 1 ಗ್ಲಾಸ್ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಕುಡಿಬೇಕು. 3 ರಿಂದ 4 ಬೆಟ್ಟದ ನೆಲ್ಲಿಕಾಯಿ ಹಾಕಿ ಆ ಜ್ಯೂಸನ್ನು ಕುಡಿಯೋದು. ಪೌಡರ್ ಆದರೆ ಆ ಜ್ಯೂಸಲ್ಲೇ ಒಂದು 2 ಚಮಚ ಹಾಕ್ಕೊಂಡು ಸೇವನೆ ಮಾಡೋದು. ಹಾಗೂ ಆ ಜ್ಯೂಸ್ನಲ್ಲಿ ಅಪ್ಪಟ ಕಲ್ಲು ಸಕ್ಕರೆ ಇದ್ದರೆ ಒಂದು 2-3 ಚಮಚ ಹಾಕೋದು. ಅದರ ಹಣ್ಣಿನ ಚೂರ್ಣವನ್ನು 2 ಚಮಚ, 1 ಗ್ಲಾಸ್ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಹಾಗೂ 1 ರಿಂದ 2 ಚಮಚ ಅಪ್ಪಟ ಕಲ್ಲು ಸಕ್ಕರೆ ಇರಬೇಕು. ಅದನ್ನ ಹಾಕಿ ಸೇವನೆ ಮಾಡೋದ್ರಿಂದ ಗಂಡು ಮಕ್ಕಳಲ್ಲಾಗಲಿ ಹೆಣ್ಮಕ್ಳಲ್ಲಾಗಲಿ ಆ ಒಂದು ವೀರ್ಯಾಣುಗಳ ಒಂದು ಕೊರತೆ, ಅಂಡಾಣುಗಳ ಒಂದು ಕೊರತೆಯನ್ನು ನಾವು ಸರಿಪಡಿಸಿ ಮತ್ತೆ ಮಕ್ಕಳಾಗುವ ವ್ಯವಸ್ಥೆಯನ್ನು ಅವರಲ್ಲಿ ಕ್ರಿಯಾಶೀಲಗೊಳಿಸ್ಬೋದು. ಹೀಗೆ ಇದು ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬುತ್ತದೆ. ಫ್ರೆಶ್ ಆಗಿ ಹಣ್ಣು ಸಿಕ್ಕರೆ ಒಂದು 2-3 ಹಣ್ಣು ತಿಂದು ಆಮೇಲೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸಲ್ಲಿ ಕಲ್ಸಕ್ಕರೆಯನ್ನು ಹಾಕಿ ಸೇವನೆ ಮಾಡ್ಬೋದು. ಹಣ್ಣು ಸಿಗಲಿಲ್ಲ ಅಂದರೆ ಚೂರ್ಣ ಮಾಡಿ ಸೇವನೆ ಮಾಡೋದು. ಇನ್ನಿದಾದ್ಮೇಲೆ ತುಂಬ ವಿಪರೀತವಾಗಿ ಹೈಪರ್ ಅಸಿಡಿಟಿ ಇರ್ತದೆ ಕೆಲವರಲ್ಲಿ, ವಿಪರೀತ ಹೈಪರ್ ಅಸಿಡಿಟಿ ಇರ್ತದೆ. ಯಾವುದೇ ಅಸಿಡಿಟಿಗೆ ಆ್ಯಂಟಿ ಆಸಿಡ್ ಮಾತ್ರೆಗಳನ್ನು ತೆಗೆದುಕೊಂಡ್ರೂ ವಾಸಿ ಆಗ್ತಾ ಇರೋದಿಲ್ಲ. ಅಂಥವ್ರು ಈ ಹಣ್ಣನ್ನು ಬೆಳಗ್ಗೆ 2, ಮಧ್ಯಾಹ್ನ 2, ರಾತ್ರಿ 2 ಸೇವನೆ ಮಾಡಿ ನೀವು ಒಂದೇ ದಿವಸದಿಂದನೇ ಆ ಅಸಿಡಿಟಿ ಸಮಸ್ಯೆಯಿಂದ ಹೊರಗಡೆ ಬರ್ತೀರ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಪರಿಹಾರ. ಮತ್ತೆ ಯಾಕೆ ಅಂದರೆ ಇಲ್ಲಿ ಅತಿ ಹೆಚ್ಚು ಕ್ಷಾರದ ಅಂಶ ಇದೆ. ಮತ್ತೆ ಈ ಹಣ್ಣನ್ನು ತುಂಬ ಬಾಯಾರಿಕೆ ಆದಾಗ ಒಂದು ಹಣ್ಣು ತಿಂದುಬಿಟ್ರೆ ಸಾಕು, ಬಾಯಾರಿಕೆ ಗುಣ ಆಗ್ಬಿಡ್ತದೆ. ಅಷ್ಟು ಬಾಯಲ್ಲಿ ಸಲೈವ ಉತ್ಪತ್ತಿ ಮಾಡಲಿಕ್ಕೆ ಇದು ಸಹಾಯ ಮಾಡ್ತದೆ.
ಅದೇ ಹೆಣ್ಣು ಮಕ್ಕಳಲ್ಲಿ ಹೆರಿಗೆ ನಂತರ ಕೆಲವರಲ್ಲಿ ಸರಿಯಾಗಿ ಹಾಲಿನ ಉತ್ಪತ್ತಿನೇ ಆಗ್ತಾ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಲ್ಯಾಕ್ಟೇಷನ್ ಎಷ್ಟೇ ಕನ್ಸಲ್ಟ್ ಮಾಡಿದ್ರು ಕೆಲವು ಸಂದರ್ಭದಲ್ಲಿ ಅದು ಪರಿಹಾರ ಆಗ್ತಾ ಇರೋದಿಲ್ಲ. ಅಂಥವ್ರು ಮೆಂತ್ಯ ಪಲ್ಯ ಜಾಸ್ತಿ ತಿನ್ನಬೇಕು, ನೆನೆಸಿರೋ ಮೆಂತ್ಯವನ್ನು ತಿನ್ನಬೇಕು, ಮೆಂತ್ಯ ಲಾಡು ತಿನ್ನಬೇಕು, ಆಳ್ವಿ ಕುಡಿಬೇಕು. ಜೊತೆಗೆ ಹಣ್ಣನ್ನು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಒಂದು ಎರಡೆರಡು ಹಣ್ಣು ತಿಂದರೆ ಅದ್ಭುತವಾಗಿ ಆ ಒಂದು ದುಗ್ಧ ಉತ್ಪತ್ತಿ ಆಗುತ್ತೆ, ಎದೆ ಹಾಲು ಉತ್ಪತ್ತಿ ಆಗುತ್ತೆ. ಮಗುವಿಗೆ ಬೇಕಾಗುವಷ್ಟು ಸಮರ್ಪಕವಾಗಿ ಆರೋಗ್ಯಕರವಾದ ಶುದ್ಧ ಹಾಲು ಉತ್ಪತ್ತಿಯಾಗಲಿಕ್ಕೆ ಹಣ್ಣಿನ ಸೇವನೆ ಬಹಳ ಸಹಕಾರಿಯಾಗಿರ್ತದೆ. ಹಾಲಿನ ಕೊರತೆಯಿಂದ ಮಗುವಿನಲ್ಲಿ ಕುಪೋಷಣೆಯಾಗಿ ಆರೋಗ್ಯದ ಸಮಸ್ಯೆಗಳು ಬರೋ ಹೆಚ್ಚು ಚಾನ್ಸಸ್ ಇರ್ತವೆ. ಅದಕ್ಕೆ ತಾಯಂದ್ರಲ್ಲಿ ಎದೆ ಹಾಲಿನ ಕೊರತೆ ಇದ್ದಾಗ ಹಣ್ಣು ಸೇವನೆ ಮಾಡೋದು, ಜೊತೆಗೆ ನಾ ಹೇಳಿರ್ತಕ್ಕಂಥ ಅವೆಲ್ಲ ಪೂರಕವಾಗಿರ್ತಕ್ಕಂಥ ಆಹಾರ ಪದ್ಧತಿಯನ್ನು ಫಾಲೋ ಮಾಡೋದು ಬಹಳ ಆ ಸಮಸ್ಯೆಗೆ 100% ಸೊಲ್ಯೂಷನ್ ಅಂತ ಹೇಳ್ಬೋದು. ಆಮೇಲೆ ಇದರ ಒಂದು ಹಣ್ಣಿನಲ್ಲಿ ಬೀಜಗಳು ಇರ್ತವೆ ಒಂದೆರಡು. ಆ ಬೀಜವನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡು ಆ ಪುಡಿಯನ್ನು ಒಂದು ಅರ್ಧ ಚಮಚದಷ್ಟು ಒಂದು ಚಮಚ ದೇಸಿ ಹಸುವಿನ ತುಪ್ಪದಲ್ಲಿ ಸೇರಿಸಿ, ಒಂದು ಅರ್ಧ ಚಮಚ ಅದರಲ್ಲಿ ಜೇನು ಸೇರಿಸಿ ನಾವು ಸೇವನೆ ಮಾಡೋದ್ರಿಂದ ಬೆಳಗ್ಗೆ ಸಂಜೆ ಕೈಕಾಲು ಜೋಮು, ನರ ದೌರ್ಬಲ್ಯತೆ, ಸುಸ್ತು, ನಿಶಕ್ತಿ ಇಂತಹ ಸಮಸ್ಯೆಗಳಿಂದ ನಾವು ಪರಿಹಾರವನ್ನು ಕಂಡುಕೊಳ್ಬೋದು. ಹಾಗೆ ಇದರ ಒಂದು ಬೇರು, ಆ ಬೇರಿನ ತೊಗಟೆಯನ್ನು, ಬೇರೆ ಇರ್ತಲ್ಲ, ಬೇರಿನ ಮೇಲೆ ತೊಗಟೆ ಇರ್ತದೆ, ಅದನ್ನ ನುಣ್ಣಗೆ ಪುಡಿ ಮಾಡಿ ಇಟ್ಕೊಳ್ಬೇಕು. ಆ ಪುಡಿಯನ್ನ ಒಂದು ಚಮಚದಷ್ಟು ಪುಡಿಯನ್ನ ಒಂದು ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಆ ಕಷಾಯವನ್ನು ಕುಡಿಯೋದ್ರಿಂದ ಮಲಬದ್ಧತೆ ಸಮಸ್ಯೆ, ಅಜೀರ್ಣದ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಆ ಬೇರಿನಲ್ಲೂ ಕೂಡ ಅಷ್ಟು ಶಕ್ತಿ ಇದೆ. ತೊಗಟೆಯನ್ನು ಕೂಡ ಹಾಗೆ, ತೊಗಟೆಯನ್ನ ನಾವು ನೆರಳಲ್ಲಿ ಒಣಗಿಸಿ ಪುಡಿ ಮಾಡಬೇಕು. ಆ ಪುಡಿಯನ್ನ ಒಂದು ಚಮಚ ಹಾಕಿ ಅದನ್ನ 2 ಗ್ಲಾಸ್ ನೀರಲ್ಲಿ ಕುದಿಸಿ ಅದನ್ನ ಅರ್ಧ ಗ್ಲಾಸ್ ಇಳಿಸಿ ಶೋಧಿಸಿ ಆ ಕಷಾಯವನ್ನು ಕುಡಿಯೋದ್ರಿಂದ ಅದರಲ್ಲೂ ಕೂಡ ನರ ದೌರ್ಬಲ್ಯತೆಗಳನ್ನ ಸರಿಪಡಿಸ್ಕೊಳ್ಬೋದು. ಸುಸ್ತು, ನಿಶಕ್ತಿ, ಕೈಕಾಲು ಜೋಮಿಗೆ ಅದು ಕೂಡ ಆ ತೊಗಟೆ ಚಕ್ಕೆ ಕಷಾಯ ಕೂಡ ಉಪಯೋಗ ಆಗುತ್ತೆ. ಹಾಗೂ ಅದರ ಸೇವನೆಯಿಂದಾಗಿ ನಮ್ಮಲ್ಲಿ ಮಸಲ್ ಕ್ರ್ಯಾಂಪ್ ಆಗ್ತಾ ಇರ್ತದೆ, ಅಂತಹ ಸಮಸ್ಯೆಗಳಿಗೆ ಕೂಡ ಪರಿಹಾರ ಕಂಡುಕೊಳ್ಬೋದು. ಅದರ ಜೊತೆಗೆ ನಮ್ಮ ಜ್ಞಾಪಕ ಶಕ್ತಿ ಮತ್ತು ಏಕಾಗ್ರತೆ ಶಕ್ತಿಗೂ ಕೂಡ ಇದರ ಕಷಾಯ ಉಪಯೋಗಕಾರಿಯಾಗಿ ಕೆಲಸ ಮಾಡ್ತದೆ. ಇಷ್ಟೊಂದೆಲ್ಲ ಆರೋಗ್ಯದ ಪ್ರಯೋಜನಗಳನ್ನ ಕೊಡ್ತಕ್ಕಂಥ ಈ ಶಿವನಿ ಮರ, ಶಿವಾನಿ ಮರ, ಇದರ ಕಟ್ಟಿಗೆಯಿಂದ ಸಂಗೀತ ಉಪಕರಣಗಳನ್ನು ಕೂಡ ಮಾಡ್ತಾರೆ. ಯಾಕಂದ್ರೆ ತುಂಬಾ ಮೃದುವಾಗಿರ್ತದೆ ಕಟ್ಟಿಗೆ.
ಇದನ್ನು ಉಳಿಸ್ಬೇಕು, ಬೆಳೆಸ್ಬೇಕು. ಈ ಬೀಜಗಳನ್ನು ನಾವೇನು ಮಾಡಬೇಕು, ಒಂದು 3-4 ದಿವಸ ಸಗಣಿಯಲ್ಲಿ ನೆನೆಸಿ ಆಮೇಲೆ ಅದನ್ನು ಬೀಜವನ್ನು ಹಾಕೋದ್ರಿಂದ ಚೆನ್ನಾಗಿ ಮೊಳಕೆ ಬರ್ತದೆ. ಇದು ಗಿಡ ಬಹಳ ಬೇಗ ವೇಗವಾಗಿ ಬೆಳೀತದೆ, ಅಲಂಕಾರಿಕವಾಗಿರ್ತದೆ, ಆರೋಗ್ಯಕರವಾಗಿಯೂ ಇರ್ತದೆ. ಈ ತಳಿಯನ್ನು ಉಳಿಸೋಣ, ಬೆಳೆಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರ ಯಾವುದೇ ಅಡ್ಡ ಪರಿಣಾಮಗಳು ಇದುವರೆಗೂ ಯಾವುದೂ ಕಂಡು ಬಂದಿಲ್ಲ. ಹಾಗಿದ್ರೂ ಕೂಡ ಇದನ್ನ ಗರ್ಭಿಣಿ ಅವಸ್ಥೆಯಲ್ಲಿ ಹೆಣ್ಮಕ್ಳು ಸೇವನೆ ಮಾಡ್ಬೇಕಂದ್ರೆ ವೈದ್ಯರ ಸಲಹೆ ಪಡೆದುಕೊಂಡು ತಾವು ಬಳಕೆ ಮಾಡ್ಬೋದು. ಉಳಿದಂತೆ ಎಲ್ಲರೂ ನಿಶ್ಚಿಂತೆಯಿಂದ ಇದರ ಬಳಕೆಯನ್ನು ಮಾಡ್ಬೋದು. ಆತ್ಮೀಯರೇ, ನಮ್ಮ ಆಶ್ರಮದಲ್ಲಿ 5 ದಿನದ ಆರೋಗ್ಯ ಶಿಬಿರ ನಡೀತಾ ಇದೆ. ಆಹಾರ ಮತ್ತು ಯೋಗ ಪದ್ಧತಿಯಿಂದ ನಾವು 100 ವರ್ಷ ಹೇಗೆ ಆರೋಗ್ಯವಾಗಿ ಬದುಕಬೇಕು ಅಂಥೇಳಿ ಅಲ್ಲಿ ಮಾಹಿತಿ ಕೊಡ್ತೇವೆ. ಆಸಕ್ತರು ಭಾಗವಹಿಸಿ. www.ayurvedatipsinkannada.com ಅಂತೇಳಿ ವೆಬ್ಸೈಟ್ ಪೇಜ್ ಇದೆ, ಅಲ್ಲೂ ಕೂಡ ತಾವು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಮತ್ತು ಆಯುರ್ವೇದದಲ್ಲಿದೆ ಪರಿಹಾರ. ಆದರೆ ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಿದ್ರೆ ನೂರಾರು ವರ್ಷ ಆರೋಗ್ಯವಾಗಿ ನೆಮ್ಮದಿಯಿಂದ ಬದುಕಬಹುದು. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.